ಅಂಬೇಡ್ಕರ್ ಅವರು ಅಖಂಡ ಭಾರತದ ಪ್ರತಿ ನಾಗರಿಕನಿಗೂ ಸಮ ಸಮಾಜದ ಪಾಲು ಸಿಗಬೇಕು, ದೇಶದ ಕಟ್ಟ ಕಡೆಯ ವ್ಯಕ್ತಿಗೂ ಸಮಾನ ಅವಕಾಶ, ಹಕ್ಕುಗಳು, ನ್ಯಾಯ, ಸಮಾನತೆ ದೊರೆಯಬೇಕೆಂದರೆ ಸಂವಿಧಾನ ಮತ್ತು ಪ್ರಜಾಪ್ರಭುತ್ವ ಮುಂದುವರಿಯಲೇಬೇಕು. ಇಲ್ಲವಾದಲ್ಲಿ ಆರ್ಥಿಕ, ಸಾಮಾಜಿಕ, ಶೈಕ್ಷಣಿಕ ಮತ್ತು ರಾಜಕೀಯ ತಾರತಮ್ಯ, ಮೇಲು ಕೀಳುಗಳು ಹೆಚ್ಚಾಗಿ ದೇಶ ಅಭಿವೃದ್ಧಿಯಲ್ಲಿ ಹಿಂದೆ ಸರಿಯುತ್ತದೆ. ಪ್ರಜಾಪ್ರಭುತ್ವ ವ್ಯವಸ್ಥೆಯಲ್ಲಿ ಮತದಾನ ಹದಿನೆಂಟು ವರ್ಷ ಮೇಲ್ಪಟ್ಟ ಸಾರ್ವಜನಿಕನ ಹಕ್ಕು. ದೇಶದ ಅಭಿವೃದ್ಧಿಗೆ ನಮ್ಮ ಮತ ನಮ್ಮ ಹಕ್ಕು, ನಮ್ಮ ಸಾಂವಿಧಾನಿಕ ಕರ್ತವ್ಯ. ನಾವೆಲ್ಲರೂ ಮರೆಯದೆ ನಮ್ಮ ಮತ ಚಲಾಯಿಸಬೇಕು. ನಮ್ಮ ಒಂದು ಮತ ಸದೃಢ ಭಾರತ ನಿರ್ಮಾಣಕ್ಕೆ ಆಧಾರ. ಯಾವುದೇ ಆಮಿಷಕ್ಕೆ ಒಳಗಾಗದೆ ನಿರ್ಭಯವಾಗಿ, ಪಾರದರ್ಶಕವಾಗಿ ಮತ ಚಲಾಯಿಸಿ ಪ್ರಜಾಪ್ರಭುತ್ವವನ್ನು ಬಲಪಡಿಸಿ ಭ್ರಷ್ಟಮುಕ್ತ ಸಮಾಜ ನಿರ್ಮಿಸಲು ಉತ್ತಮ ಜನಪ್ರತಿನಿಧಿಗಳನ್ನು ಚುನಾಯಿಸುವಂತೆ ಕರೆ ನೀಡಿದರು.
ನೋಡಿ, ಇವತ್ತು ಅಂತಾರಾಷ್ಟ್ರೀಯ ಪ್ರಭಾ ಪ್ರಜಾಪ್ರಭುತ್ವ ದಿನಾಚರಣೆಯನ್ನು ಆಚರಣೆ ಮಾಡಿದ್ದೀವಿ. ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರು ಈ ದೇಶಕ್ಕೆ ಸಂವಿಧಾನ ಕೊಟ್ಟಿರ್ತಕ್ಕಂಥ ಮೂಲ ಉದ್ದೇಶ, ಆಶಯಗಳನ್ನು ನಾವು ನಿರಂತರವಾಗಿ ಸಮಾಜದಲ್ಲಿ ಜನರಿಗೆ ನೆನ ನೆನಪು ಮಾಡ್ಕೊಳ್ತಕ್ಕಂಥ ಮಾಡ್ಕೊಡ್ತಕ್ಕಂಥ ಜವಾಬ್ದಾರಿ. ಇವತ್ತು ನಮ್ಮ ಮತ ನಮ್ಮ ಹಕ್ಕು ಅಂತಕ್ಕಂಥ ಒಂದು ವೇದಘೋಷ ಅವರು ಏನು ಅವತ್ತು ಘೋಷವಾಕ್ಯ ಮಾಡಿದ್ರು, ಆ ಘೋಷವಾಕ್ಯ ಬಹುಶಃ ಎಲ್ಲೋ ಒಂದು ಕಡೆ ಅದಕ್ಕೆ ತದ್ವಿರುದ್ಧವಾಗಿ ನಾವು ನಡ್ಕೊಳ್ತಾ ಇದ್ದೀವೇನೋ ಅಂತಕ್ಕಂಥದ್ದು. ಮತದಾನ ಮಾಡ್ತಕ್ಕಂಥ ಸ್ವಂತ ಇಚ್ಛೆಯಿಂದ ಮತದಾನ ಮತ ಚಲಾಯಿಸ್ತಕ್ಕಂಥದ್ದಕ್ಕೆ ಇವತ್ತೆಲ್ಲೋ ಒಂದು ಕಡೆ ಇವತ್ತಿನ ರಾಜಕೀಯ ವ್ಯವಸ್ಥೆಯಲ್ಲಿ ಬಹುಶಃ ಆ ಉದ್ದೇಶ ಅಂಬೇಡ್ಕರ್ ಅವರು ಏನು ಇಟ್ಕೊಂಡಿದ್ರು, ಕಟ್ಟ ಕಡೆಯ ವ್ಯಕ್ತಿಗೆ ಮತದಾನದ ಹಕ್ಕು ಕೊಡಬೇಕು, ಅವರ ನಾಯಕನನ್ನು ಆಯ್ಕೆ ಮಾಡ್ಕೊಳ್ತಕ್ಕಂಥ ಜವಾಬ್ದಾರಿ ಅವ್ರ ಕೈಗೆ ಕೊಡಬೇಕು ಅಂತಕ್ಕಂಥ ಉದ್ದೇಶ ಇವತ್ತು ತಪ್ಪು ದಾರಿಯಲ್ಲಿ ನಡೀತಾ ಇರ್ತಕ್ಕಂಥದ್ದು ನೋಡಿದಾಗ ಬಹಳ ನೋವಾಗುತ್ತೆ. ಇವತ್ತು ಬಹಳಷ್ಟು ಆಸೆ ಆಮಿಷಗಳಿಗೆ ಜನ ಬಲಿ ಆಗ್ತಾ ಇದ್ದಾರೆ, ಸುಳ್ಳು ಭರವಸೆಗಳಿಗೆ ಬಲಿ ಆಗ್ತಾ ಇದ್ದಾರೆ, ಅಪಪ್ರಚಾರಕ್ಕೆ ಜನ ಬಲಿ ಆಗ್ತಾ ಇದ್ದಾರೆ. ಯಾವುದು ಸತ್ಯ ಯಾವುದು ಸುಳ್ಳು ಅಂತಕ್ಕಂಥದ್ದನ್ನ ಗ್ರಹಿಸಕ್ಕಾಗ್ದಿರೋ ಪರಿಸ್ಥಿತಿ ಇವತ್ತು ಆಸೆ ಆಮಿಷಗಳಿಗೆ ಹೆಚ್ಚು ಒತ್ತು ಅಥವಾ ಹೆಚ್ಚು ಹೆಚ್ಚು ಅದಕ್ಕೆ ಪ್ರಾಮುಖ್ಯತೆ ಕೊಡ್ತಕ್ಕಂಥ ಪರಿಸ್ಥಿತಿ ನಿರ್ಮಾಣ ಆಗಿದೆ. ಅದರಿಂದ ಎಲ್ಲೋ ಒಂದು ಕಡೆ ನಾವು ಯಾವ ಉದ್ದೇಶಕ್ಕೆ ಈ ದೇಶ ಸ್ವಾತಂತ್ರ್ಯ ಪಡೀತು ಅಂತಕ್ಕಂಥದ್ದನ್ನ ನೆನೆಸ್ಕೋಬೇಕಾಗತ್ತೆ. ಆದರೆ ನಾವು ನಡೀತಾ ಇರ್ತಕ್ಕಂಥ ದಾರಿ ಇವತ್ತು ಈ ದೇಶನ ಅಭಿವೃದ್ಧಿ ಪಥದ ಹತ್ರ ಕೊಂಡೊಯ್ತಕ್ಕಂಥ ಒಂದು ಯಾವುದೇ ಒಂದು ಪ್ರಯತ್ನಗಳು ನಮ್ಮ ಮುಂದೆ ಕಾಣ್ತಾ ಇಲ್ಲ. ಯಾಕಂದ್ರೆ ಯಾವತ್ತು ಚುನಾವಣೆ ವ್ಯವಸ್ಥೆ ಕೆಟ್ಟೋಗುತ್ತೆ, ಆಗ ಚುನಾಯಿತ ಪ್ರತಿನಿಧಿಗಳಲ್ಲಿ ಆ ಜವಾಬ್ದಾರಿ ಕೂಡ ಬಹಳಷ್ಟು ಕಮ್ಮಿ ಆಗುತ್ತೆ. ಕೇವಲ ಮ- ಚುನಾವಣೆ ಗೆಲ್ತಕ್ಕಂಥದ್ದು ಮತ್ತು ಇನ್ನು ಬೇರೆ ಬೇರೆ ಕಾರಣಗಳ ಮೇಲೆ ಹೆಚ್ಚು ಆ, ಒತ್ತು ಇರ್ತದೆ. ಅದರಿಂದ ಇದು ಬದಲಾಗಬೇಕು. ಇವತ್ತು ನಮ್ಮ ದೇಶ ಇನ್ನ ಬಹಳಷ್ಟು ಪ್ರಗತಿ ಪಥದ ಹತ್ರ ಸಾಗಬೇಕಾದ್ರೆ, ಜಾತಿ ವ್ಯವಸ್ಥೆ ನಿರ್ನಾಮ ಆಗಬೇಕಾದ್ರೆ, ನಿರ್ಮೂಲನೆ ಆಗಬೇಕಾದ್ರೆ ಮತ್ತು ಸಮ ಸಮಾಜ ನಿರ್ಮಾಣ ಆಗಬೇಕಾದ್ರೆ ಮತ್ತು ಆ, ಉತ್ತಮ ಒಂದು ಆ, ಪ್ರಜಾಪ್ರಭುತ್ವದ ವ್ಯವಸ್ಥೆ ನಿರ್ಮಾಣ ಆಗಬೇಕಾದ್ರೆ ಬಹುಶಃ ಮತದಾರರು ಇವತ್ತು ಎಚ್ಚೆತ್ಕೋಬೇಕಾಗುತ್ತೆ. ನಾಯಕರು ಎಚ್ಚೆತ್ಕೊಳ್ಳೋದಕ್ಕೆಲ್ಲ ಕಾರಣ ಇದೆ. ಯಾಕಂದ್ರೆ ಒಬ್ಬರು ಸರ್ ಒಬ್ಬರು ಎಚ್ಚೆತ್ಕೊಂಡ್ರೆ ಮತ್ತೊಬ್ಬರು ತಪ್ಪುದಾರಿಗೆ ಎಳಿತಕ್ಕಂಥ ಕೆಲಸ ಆಗ್ತಾ ಇದೆ. ಅದರಿಂದ ಮತದಾರರೇ ಇವತ್ತು ಎಚ್ಚೆತ್ಕೊಂಡು ಆ, ಆ ರೀತಿ ತಪ್ಪು ದಾರಿಗೆ, ಸಂವಿಧಾನ ವಿರೋಧಿ, ಪ್ರಜಾಪ್ರಭುತ್ವ ವಿರೋಧಿ ಒಂದು ಚುನಾವಣೆ ವ್ಯವಸ್ಥೆಗಳನ್ನ ಮಾಡ್ತಕ್ಕಂಥವ್ರಿಗೆ ಸರಿಯಾದ ರೀತಿ ಒಂದು ಬುದ್ಧಿ ಕಲಿಸ್ತಕ್ಕಂಥ ಕೆಲಸ ಆದಾಗ ಮಾತ್ರ ಸಮಾಜ ಬದಲಾವಣೆ ಆಗ್ಲಿಕ್ಕೆ ಸಾಧ್ಯ ಆಗುತ್ತೆ ಅಂತಕ್ಕಂಥ ಮಾತನ್ನ ನಾನು ಹೇಳಲಿಕ್ಕೆ ಬಯಸ್ತೇನೆ.
News bureau, C T V news, Chikkaballapur.